Soujanya case mask ಮಹಿಳೆ ಎಕ್ಸ್ಕ್ಲೂಸಿವ್. ಮಾಸ್ಕ್ ಮಹಿಳೆಯ ಸಂದರ್ಶನವನ್ನ ಮಾಡಿದ್ದೇ republic kannada. ಒಡನಾಡಿಗೆ ಮಾಹಿತಿ ನೀಡಿದ್ದೇನೆ ಅಂತ ರಿಪಬ್ಲಿಕ್ ಕನ್ನಡದ ಬಳಿ ಕೂಡ ಹೇಳಿದ್ರು ಮಾಸ್ಕ್ ಮಹಿಳೆ. ಮಂಡ್ಯ ಮೂಲದ ಮಹಿಳೆಯ ಮೊದಲ ಸಂದರ್ಶನ republic kannada ಮಾಡಿದ್ದು. ಇದೆಲ್ಲವೂ ಕೂಡ ಒಂದು ಟೂಲ್ ಕಿಟ್ ನ ಭಾಗವ ಅನ್ನುವ ಅನುಮಾನ ನಿಜಕ್ಕೂ ಬರ್ತಾ ಇದೆ. ಅಂದ್ರೆ ಪ್ಲಾನ್ ಹೀಗೀಗೆ ಆಗ್ಬೇಕು, ಒಬ್ಬೊಬ್ರೇ ಒಬ್ಬೊಬ್ರೇ ಕ್ಯಾರೆಕ್ಟರ್ನ ಬಿಡ್ತಾ ಹೋಗೋದು. ಸತ್ಯ ಇದ್ದಾಗ ಇಷ್ಟೆಲ್ಲ ಸರ್ಕಸ್ ಮಾಡೋ ಅಗತ್ಯನೇ ಬರೋದಿಲ್ಲ. ಆದ್ರೆ ಸತ್ಯ ಇಲ್ಲದಾಗ 108 ಸಾಕ್ಷಿಗಳು, ಕಥೆಗಳು, ಪಾತ್ರಗಳು ಎಲ್ಲವನ್ನು ಕೂಡ ಸೃಷ್ಟಿ ಮಾಡಬೇಕಾಗತ್ತೆ. ಹಾಗೆ ಸೃಷ್ಟಿ ಆಗ್ತಾ ಇದಾವ ಇವೆಲ್ಲವೂ ಕೂಡ. ದೊಡ್ಡ ಪ್ರಮಾಣದಲ್ಲಿ ಹಣ ಹರಿದು ಬರ್ತಾ ಇದೆ ವಿದೇಶದಿಂದ ಅಂತ ಮತ್ತೊಂದು ಕಡೆ ವಸಂತ ಗಿಳಿಯಾರ ಆರೋಪ ಮಾಡಿರ್ತಕ್ಕಂಥದ್ದು. ಇಡಿ ಕೂಡ ಇದಕ್ಕೆ ತನಿಖೆಗೆ ಅಂತ ಆಗಮಿಸಿರ್ತಕ್ಕಂಥದ್ದು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿನೋದ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಒಡನಾಡಿ ಸಂಸ್ಥೆಗೆ ಹೋಗಿ ದೂರು ಕೊಟ್ಟೆ ಅಂತ ಈ ಮಂಡ್ಯ ಮೂಲದ ಮಹಿಳೆ ಹೇಳ್ತಾರೆ. ಇಷ್ಟು ವರ್ಷ ಏನ್ ಮಾಡ್ತಿದ್ರಂತೆ? ಆಮೇಲೆ ಒಡನಾಡಿ ಸಂಸ್ಥೆ ಎಂಥ ಸಂಸ್ಥೆ ಅದು, ಯಾವ ತರದ ಸಂಸ್ಥೆ, ಸಿದ್ಧಾಂತ ಏನು ಅದ್ರದ್ದು, ಜೊತೆಗೆ ಯಾವ ಒಂದು ಕಾರಣಕ್ಕೆ ಅದ್ರ ಯಾವ್ದಾದ್ರೂ ಒಂದು ಸಿದ್ಧಾಂತವನ್ನ ಅದು ಫಾಲೋ ಮಾಡ್ತಾ ಇದೆಯಾ? ಜೊತೆಗೆ ಧರ್ಮಸ್ಥಳ ವಿಚಾರದಲ್ಲಿ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಆಗಾಗ ಪ್ರತಿಭಟನಾ ಸಭೆಗಳಲ್ಲಿ ಭಾಗಿಯಾಗಿ ಏನು ಹೇಳ್ತಾ ಇದ್ದ, ಏನೆಲ್ಲ ಡೀಟೇಲ್ಸ್ ಇದೆ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಈಗಾಗಲೇ ಒಂದೊಂದು ಆರ್ಟಿಸ್ಟ್ಗಳೀಗ ಬರ್ತಾ ಇರುವಂತದ್ದು. ನಾನ್ ನೋಡಿದ್ದೀನಿ, ನಾನ್ ನೋಡಿದ್ದೀನಿ ಅಂತ ಹೇಳಿ ಈಗಾಗಲೇ ಆ ಸುಜಾತ ಭಟ್ನ ಕಥೆನ ನಾವು ಕೇಳಿದ್ದೇವೆ. ಈಗಾಗಲೇ ಸುಜಾತ ಭಟ್ ಕೂಡ ಯಾವ ರೀತಿಯಾಗಿ ಪ್ಲಾನ್ ಎಲ್ಲ ಮಾಡ್ಕೊಂಡು ಬಂದಿದ್ರು, ಅವರು ಕೂಡ ಆ ಪ್ಲಾನ್ ಎಲ್ಲ ಏನು ಹೊರ ಹಾಕುವಲ್ಲಿ ಯಾವ ರೀತಿಯಾಗಿ ಫೇಲ್ ಆದ್ರು ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಈಗ ಮತ್ತೊಂದು ಮಂಡ್ಯ ಮೂಲತಃ ಮಹಿಳೆ ಬಂದಿರುವಂತದ್ದು. ಇನ್ನು ಒಡನಾಡಿ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಈಗಾಗಲೇ ಏನು ಸುಮಾರು 30-35 ವರ್ಷಗಳ ಹಿಂದೆಯಿಂದಲೂ ಕೂಡ ನಡ್ಕೊಂಡು ಬಂದಂತಹ ಒಂದು ಸಂಸ್ಥೆ ಅದು. ಅಲ್ಲಿ ನೊಂದ ಮಹಿಳೆಯರಿಗೆ ಕೂಡ ಯಾರೆಲ್ಲ ನೊಂದಿರ್ತಾರೆ ಅಂತವ್ರಿಗೂ ಕೂಡ ಆಶ್ರಯ ತಾಣಾಗಿರುವಂತಹ ಸಂಸ್ಥೆ ಆಗಿರುವಂತದ್ದು. ಇಲ್ಲಿವರೆಗೂ ಕೂಡ ಮೈಸೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರನ್ನ ಪಡ್ಕೊಂಡಿರುವಂತಹ ಸಂಸ್ಥೆ ಆಗಿದೆ. ಇನ್ನು ಆ ಸಂಸ್ಥೆಯನ್ನ ಪರಶು ಮತ್ತು ಸ್ಟ್ಯಾನ್ಲಿ ಅವರಿಬ್ಬರು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಸಂಸ್ಥೆಗೆ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಕೂಡ ಬಂದಿರುವಂತದ್ದು. ಈ ಹಿಂದೆ ನಾವು ಮುರುಘಾ ಪ್ರಕರಣ ಇರ್ಬೋದು, ಮುರುಘಾಶ್ರೀಗಳ ಪ್ರಕರಣ ಇರ್ಬೋದು, ಜೊತೆ ಸ್ಯಾಂಟ್ರೋ ರವಿ ಅವರ ಪ್ರಕರಣ ಇರ್ಬೋದು, ಎರಡು ಪ್ರಕರಣದಲ್ಲೂ ಕೂಡ ಮುಂದೆ ನೇತೃತ್ವವನ್ನು ವಹಿಸಿಕೊಂಡು ಆ ಕೇಸ್ನಲ್ಲೂ ಕೂಡ ಸಾಕಷ್ಟು ಹೋರಾಟವನ್ನು ಮಾಡಿ ಜಯನ ಸಾಧಿಸಿದಂತಹ ಸಂಸ್ಥೆ ಆಗಿರ್ತದೆ. ಇನ್ನು ಧರ್ಮಸ್ಥಳದ ಪ್ರಕರಣಕ್ಕೆ ಬಂದ ಸಂದರ್ಭದಲ್ಲೂ ಕೂಡ ಒಂದು ಕಡೆ ಸೌಜನ್ಯ ಪ್ರಕರಣದ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಧರ್ಮಸ್ಥಳದ ಬುರುಡೆ ಪ್ರಕರಣ. ಇನ್ನು ಸೌಜನ್ಯ ಪ್ರಕರಣದಲ್ಲೂ ಕೂಡ ಈಗಾಗಲೇ ಏನು 2023ರಲ್ಲಿ ಈಗಾಗಲೇ ಆ ಮಂಡ್ಯ ಮೂಲದ ಮತ್ತೊಬ್ಬರು ಆರ್ಟಿಸ್ಟ್ ಬಂದಿರುವ ಕಾರಣಕ್ಕಾಗಿ, ಮಂಡ್ಯ ಮೂಲದ ಮಹಿಳೆ ಹೇಳ್ತಾ ಇರೋ ಕಾರಣಕ್ಕಾಗಿ 2023 ಅಂದ್ರೆ 13 ವರ್ಷಗಳ ಹಿಂದೆ ಆಕೆ ಧರ್ಮಸ್ಥಳಕ್ಕೆ ಹೋದ ಸಂದರ್ಭದಲ್ಲೂ ಕೂಡ ಸೌಜನ್ಯವನ್ನ ಅಪಹರಣ ಮಾಡಿದ್ರು. ಅದರಲ್ಲೂ ಕೂಡ ಬಿಕ್ಲಿ ಅಂದ್ರೆ ಬಿಕ್ಲಿ ಬಿಕ್ಲಿ ಮಾತಾಡಿದಂತಹ ವ್ಯಕ್ತಿ ಅಪಹರಣವನ್ನ ಮಾಡಿದ್ರು.
ಅದರ ಕಣ್ಣಾರೆ ಕಂಡೆ ಅಂತೇಳಿ 2023ರಲ್ಲಿ ನಾನು ಒಡನಾಡಿ ಸಂಸ್ಥೆಗೆ ಹೋಗೋದು ಕೂಡ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೆ. ಆ ಸಂಸ್ಥೆ ಮೂಲಕವಾಗಿ ನಾನು ಏನು SITಗೆ ಹೋಗ್ಬೇಕು ಅನ್ನುವಂತಹ ಒಂದು ತೀರ್ಮಾನ ಮಾಡಿದ್ದೆ ಅಂತೇಳಿ ಈಗಾಗಲೇ republic Kannada ಮುಂದೆ ಮಾತಾಡಿರುವಂತದ್ದು. ಆ ಮಂಡ್ಯ ಮೂಲದ ಮಹಿಳೆ ಆ ಹೇಳಿಕೆಯಲ್ಲೂ ಕೂಡ ಸಾಕಷ್ಟು ಗೊಂದಲ ಇರುವಂತದ್ದು. ಈಗಾಗಲೇ ಏನು ಆ ಮಂಡ್ಯ ಮೂಲದ ಮಹಿಳೆ ಒಂದಷ್ಟು ಮಾಹಿತಿಗಳು ಕೊಡ್ತಾರೆ ಪ್ರಕಾರವಾಗಿ ನಿಶ್ಚಲ್ ಜೈಲ್ ಇರ್ಬೋದು, ಜೊತೆಗೆ ಸೌಜನ್ಯದ ಅಪಹರಣ ಆದ ದಿನಾಂಕವನ್ನ ಇಂತಹ ದಿನಾಂಕ ಇಂತಹ ಸಮಯ ಅಂತ ನಿಖರವಾಗಿ ಹೇಳುವಂತಹ ಮಹಿಳೆ ಯಾವ ತಿಂಗಳಲ್ಲಿ ಆಕೆ ಆ ಒಡನಾಡಿ ಸಂಸ್ಥೆಯನ್ನ ಅಂದ್ರೆ ಹೋಗುವುದಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನೋದಕ್ಕೆ ಕೇಳಿದ ಸಂದರ್ಭದಲ್ಲೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ತಿಂಗಳಲ್ಲಿ ಹೇಳುವಂತದ್ದು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಅಪಹರಣವಾದಂತಹ ದಿನಾಂಕವನ್ನ ಆಕೆ ಮರೀತಾ ಇಲ್ಲ. ಆದ್ರೆ ಆ ಒಡನಾಡಿ ಸಂಸ್ಥೆಗೆ 2023ಕ್ಕೆ ನಾನು ಹೋದ ಸಂದರ್ಭದಲ್ಲೂ ಕೂಡ ಯಾವ ತಿಂಗಳಂತ ಹೇಳಿದ್ರು ಕೂಡ ಆಕೆ ಮರಿತಾ ಇರುವಂತ ನೋಡ್ತಾ ಇದ್ರೆ ಸಾಕಷ್ಟು ಒಂದಷ್ಟು ಸಂಶಯಗಳು ಕೂಡ ಉಂಟಾಗ್ತಾ ಇರುವಂತದ್ದು. ಧರ್ಮಸ್ಥಳ ಪ್ರಕರಣದಲ್ಲಿ ಸಾಕಷ್ಟು ಷಡ್ಯಂತ್ರ ನಡೀತಾ ಇದೆ ಇರುವಂತದ್ದು ಮೊದಲಿಂದಲೂ ಕೇಳಿ ಬರ್ತಾ ಇರೋ ಆರೋಪಗಳು. ಈಗಾಗಲೇ ಆ ಆರೋಪಗಳಿಗೆ ಈಗಾಗಲೇ ಆ ಗುಂಡಿಗಳು ತೋಡ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದ ಸಾಕ್ಷಿಗಳು ಲಭ್ಯ ಆಗಿಲ್ಲ. ಇನ್ನು 2023ರಲ್ಲಿ ಯಾವಾಗ ಸೌಜನ್ಯ ಪ್ರಕರಣದಲ್ಲಿ ಒಡನಾಡಿ ಸಂಸ್ಥೆಯಲ್ಲೂ ಕೂಡ ಒಂದು ಕಾರ್ಯಕ್ರಮ ಆಯೋಜನೆ ಆಗಿರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಸೌಜನ್ಯ ಅವರ ಕುಟುಂಬ ಇರ್ಬೋದು, ಮಹೇಶ್ ತಿಮ್ಮರೋಡಿ ಇರ್ಬೋದು, ಗಿರೀಶ್ ಪಟ್ಟಣ ಸೇರಿದಂತೆ ಈ ಸಂತೋಷ್ ರಾವ್ ಯಾರು ಈ ಸೌಜನ್ಯ ಪ್ರಕರಣದ ನಿರ್ದೋಷಿಯಲ್ಲಿ ಹೊರಬಂದಿದ್ದಾರೆ, ಅದು ಸುಮಾರು 10-11 ವರ್ಷಗಳ ಏನು ಜೈಲುವಾಸ ಅನುಭವಿಸಿ ನಿರ್ದೋಷಿ ಹೊರಬಂದಿದ್ರು. ಅವರೆಲ್ಲರೂ ಸೇರಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅದಾದ ನಂತರದಲ್ಲಿ ಆ ಧರ್ಮಸ್ಥಳದ ಪ್ರತಿಭಟನೆ ಇರ್ಬೋದು, ಜೊತೆಗೆ Stanley ಅವರು ಕೂಡ ಈಗಾಗಲೇ ರಿಪಬ್ಲಿಕ್ ಕನ್ನಡದ ಮಾತಾಡ ಸಂದರ್ಭದಲ್ಲೂ ಕೂಡ ನಾನು ಆ ಏನು ಧರ್ಮಸ್ಥಳಕ್ಕೆ ಹೋಗಿ ಒಂದಷ್ಟು ಮನೆಗಳನ್ನ ಭೇಟಿ ಮಾಡಿ ಬಂದಿದೆ ಅಂತ ಹೇಳಿ ಹೇಳ್ತಾ ಇದ್ರು.
Okay okay
ಸೊ ಇವೆಲ್ಲವನ್ನು ಗಮನಿಸ್ತಾ ಹೋಗೋದಾದ್ರೆ SIT ತನಿಖೆ ನಡೀತಾ ಇರೋ ಸಂದರ್ಭದಲ್ಲಿ ಒಂದು ವರದಿ ಸದ್ಯಕ್ಕೆ ಬರಲಿಲ್ಲ ಅನ್ನೋದಾದ್ರೆ ಈ ರೀತಿಯಾದಂತಹ ಆರ್ಟಿಸ್ಟ್ಗಳು ಮುಂದೆ ಇನ್ನು ಸಾಕಷ್ಟು ಬರುವವರಲ್ಲಿ ಯಾವ ರೀತಿಯ ಅನುಮಾನಗಳಿಲ್ಲ.
okay
ಸೊ ಹೀಗಾಗಿ ಸರ್ಕಾರ ಇದರ ಬಗ್ಗೆ ಒಂದು ಕೂಲಂಕುಷವಾಗಿ ಗಂಭೀರವಾಗಿ ತೆಗೆದುಕೊಂಡು ಇದಕ್ಕೆ ಅಂತ್ಯ ಆಡಲಿಲ್ಲ ಅಂತಂದ್ರೆ ಈ ರೀತಿಯಾದಂತಹ ಆರ್ಟಿಸ್ಟ್ಗಳು ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬರುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. Srilakshmi.
right, thank you Vinod ಡೀಟೇಲ್ಸ್ಗಾಗಿ. Soujanya case mask ಮಹಿಳೆ ಎಕ್ಸ್ಕ್ಲೂಸಿವ್. ಮಾಸ್ಕ್ ಮಹಿಳೆಯ ಸಂದರ್ಶನವನ್ನ ಮಾಡಿದ್ದೇ republic Kannada. ಒಡನಾಡಿಗೆ ಮಾಹಿತಿ ನೀಡಿದ್ದೇನೆ ಅಂತ ರಿಪಬ್ಲಿಕ್ ಕನ್ನಡದ ಬಳಿ ಕೂಡ ಹೇಳಿದ್ರು ಮಾಸ್ಕ್ ಮಹಿಳೆ. ಮಂಡ್ಯ ಮೂಲದ ಮಹಿಳೆಯ ಮೊದಲ ಸಂದರ್ಶನ republic Kannada ಮಾಡಿದ್ದು. ಇದೆಲ್ಲವೂ ಕೂಡ ಒಂದು ಟೂಲ್ ಕಿಟ್ ನ ಭಾಗವ ಅನ್ನುವ ಅನುಮಾನ ನಿಜಕ್ಕೂ ಬರ್ತಾ ಇದೆ. ಅಂದ್ರೆ ಪ್ಲಾನ್ ಹೀಗೀಗೆ ಆಗ್ಬೇಕು, ಒಬ್ಬೊಬ್ರೇ ಒಬ್ಬೊಬ್ರೇ ಕ್ಯಾರೆಕ್ಟರ್ನ ಬಿಡ್ತಾ ಹೋಗೋದು. ಸತ್ಯ ಇದ್ದಾಗ ಇಷ್ಟೆಲ್ಲ ಸರ್ಕಸ್ ಮಾಡೋ ಅಗತ್ಯನೇ ಬರೋದಿಲ್ಲ. ಆದ್ರೆ ಸತ್ಯ ಇಲ್ಲದಾಗ 108 ಸಾಕ್ಷಿಗಳು, ಕಥೆಗಳು, ಪಾತ್ರಗಳು ಎಲ್ಲವನ್ನು ಕೂಡ ಸೃಷ್ಟಿ ಮಾಡಬೇಕಾಗತ್ತೆ. ಹಾಗೆ ಸೃಷ್ಟಿ ಆಗ್ತಾ ಇದ್ದಾವ ಇವೆಲ್ಲವೂ ಕೂಡ. ದೊಡ್ಡ ಪ್ರಮಾಣದಲ್ಲಿ ಹಣ ಹರಿದು ಬರ್ತಾ ಇದೆ ವಿದೇಶದಿಂದ ಅಂತ ಮತ್ತೊಂದು ಕಡೆ ವಸಂತ ಗಿಳಿಯಾರ ಆರೋಪ ಮಾಡಿರ್ತಕ್ಕಂಥದ್ದು. ಇಡಿ ಕೂಡ ಇದಕ್ಕೆ ತನಿಖೆಗೆ ಅಂತ ಆಗಮಿಸಿರ್ತಕ್ಕಂಥದ್ದು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿನೋದ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಒಡನಾಡಿ ಸಂಸ್ಥೆಗೆ ಹೋಗಿ ದೂರು ಕೊಟ್ಟೆ ಅಂತ ಈ ಮಂಡ್ಯ ಮೂಲದ ಮಹಿಳೆ ಹೇಳ್ತಾರೆ. ಇಷ್ಟು ವರ್ಷ ಏನ್ ಮಾಡ್ತಿದ್ರಂತೆ? ಆಮೇಲೆ ಒಡನಾಡಿ ಸಂಸ್ಥೆ ಎಂಥ ಸಂಸ್ಥೆ ಅದು, ಯಾವ ತರದ ಸಂಸ್ಥೆ, ಸಿದ್ಧಾಂತ ಏನು ಅದ್ರದ್ದು, ಜೊತೆಗೆ ಯಾವ ಒಂದು ಕಾರಣಕ್ಕೆ ಅದ್ರ ಯಾವ್ದಾದ್ರೂ ಒಂದು ಸಿದ್ಧಾಂತವನ್ನ ಅದು ಫಾಲೋ ಮಾಡ್ತಾ ಇದೆಯಾ? ಜೊತೆಗೆ ಧರ್ಮಸ್ಥಳ ವಿಚಾರದಲ್ಲಿ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಆಗಾಗ ಪ್ರತಿಭಟನಾ ಸಭೆಗಳಲ್ಲಿ ಭಾಗಿಯಾಗಿ ಏನು ಹೇಳ್ತಾ ಇದ್ದ, ಏನೆಲ್ಲ ಡೀಟೇಲ್ಸ್ ಇದೆ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಈಗಾಗಲೇ ಒಂದೊಂದು ಆರ್ಟಿಸ್ಟ್ಗಳೀಗ ಬರ್ತಾ ಇರುವಂತದ್ದು. ನಾನ್ ನೋಡಿದ್ದೀನಿ, ನಾನ್ ನೋಡಿದ್ದೀನಿ ಅಂತ ಹೇಳಿ ಈಗಾಗಲೇ ಆ ಸುಜಾತ ಭಟ್ನ ಕಥೆನ ನಾವು ಕೇಳಿದ್ದೇವೆ. ಈಗಾಗಲೇ ಸುಜಾತ ಭಟ್ ಕೂಡ ಯಾವ ರೀತಿಯಾಗಿ ಪ್ಲಾನ್ ಎಲ್ಲ ಮಾಡ್ಕೊಂಡು ಬಂದಿದ್ರು, ಅವರು ಕೂಡ ಆ ಪ್ಲಾನ್ ಎಲ್ಲ ಏನು ಹೊರ ಹಾಕುವಲ್ಲಿ ಯಾವ ರೀತಿಯಾಗಿ ಫೇಲ್ ಆದ್ರು ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಈಗ ಮತ್ತೊಂದು ಮಂಡ್ಯ ಮೂಲತಃ ಮಹಿಳೆ ಬಂದಿರುವಂತದ್ದು. ಇನ್ನು ಒಡನಾಡಿ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಈಗಾಗಲೇ ಏನು ಸುಮಾರು 30-35 ವರ್ಷಗಳ ಹಿಂದೆಯಿಂದಲೂ ಕೂಡ ನಡ್ಕೊಂಡು ಬಂದಂತಹ ಒಂದು ಸಂಸ್ಥೆ ಅದು. ಅಲ್ಲಿ ನೊಂದ ಮಹಿಳೆಯರಿಗೆ ಕೂಡ ಯಾರೆಲ್ಲ ನೊಂದಿರ್ತಾರೆ ಅಂತವ್ರಿಗೂ ಕೂಡ ಆಶ್ರಯ ತಾಣಾಗಿರುವಂತಹ ಸಂಸ್ಥೆ ಆಗಿರುವಂತದ್ದು. ಇಲ್ಲಿವರೆಗೂ ಕೂಡ ಮೈಸೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರನ್ನ ಪಡ್ಕೊಂಡಿರುವಂತಹ ಸಂಸ್ಥೆ ಆಗಿದೆ. ಇನ್ನು ಆ ಸಂಸ್ಥೆಯನ್ನ ಪರಶು ಮತ್ತು ಸ್ಟ್ಯಾನ್ಲಿ ಅವರಿಬ್ಬರು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಸಂಸ್ಥೆಗೆ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಕೂಡ ಬಂದಿರುವಂತದ್ದು. ಈ ಹಿಂದೆ ನಾವು ಮುರುಘಾ ಪ್ರಕರಣ ಇರ್ಬೋದು, ಮುರುಘಾ ಶ್ರೀಗಳ ಪ್ರಕರಣ ಇರ್ಬೋದು, ಜೊತೆ ಸ್ಯಾಂಟ್ರೋ ರವಿ ಅವರ ಪ್ರಕರಣ ಇರ್ಬೋದು, ಎರಡು ಪ್ರಕರಣದಲ್ಲೂ ಕೂಡ ಮುಂದೆ ನೇತೃತ್ವವನ್ನು ವಹಿಸಿಕೊಂಡು ಆ ಕೇಸ್ನಲ್ಲೂ ಕೂಡ ಸಾಕಷ್ಟು ಹೋರಾಟವನ್ನು ಮಾಡಿ ಜಯನ ಸಾಧಿಸಿದಂತಹ ಸಂಸ್ಥೆ ಆಗಿರ್ತದೆ. ಇನ್ನು ಧರ್ಮಸ್ಥಳದ ಪ್ರಕರಣಕ್ಕೆ ಬಂದ ಸಂದರ್ಭದಲ್ಲೂ ಕೂಡ ಒಂದು ಕಡೆ ಸೌಜನ್ಯ ಪ್ರಕರಣದ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಧರ್ಮಸ್ಥಳದ ಬುರುಡೆ ಪ್ರಕರಣ. ಇನ್ನು ಸೌಜನ್ಯ ಪ್ರಕರಣದಲ್ಲೂ ಕೂಡ ಈಗಾಗಲೇ ಏನು 2023ರಲ್ಲಿ ಈಗಾಗಲೇ ಆ ಮಂಡ್ಯ ಮೂಲದ ಮತ್ತೊಬ್ಬರು ಆರ್ಟಿಸ್ಟ್ ಬಂದಿರುವ ಕಾರಣಕ್ಕಾಗಿ, ಮಂಡ್ಯ ಮೂಲದ ಮಹಿಳೆ ಹೇಳ್ತಾ ಇರೋ ಕಾರಣಕ್ಕಾಗಿ 2023 ಅಂದ್ರೆ 13 ವರ್ಷಗಳ ಹಿಂದೆ ಆಕೆ ಧರ್ಮಸ್ಥಳಕ್ಕೆ ಹೋದ ಸಂದರ್ಭದಲ್ಲೂ ಕೂಡ ಸೌಜನ್ಯವನ್ನ ಅಪಹರಣ ಮಾಡಿದ್ರು. ಅದರಲ್ಲೂ ಕೂಡ ಬಿಕ್ಲೆ ಅಂದ್ರೆ ಬಿಕ್ಲಿ ಬಿಕ್ಲಿ ಬಿಕ್ ಮಾತಾಡಿದಂತಹ ವ್ಯಕ್ತಿ ಅಪಹರಣವನ್ನ ಮಾಡಿದ್ರು. ಅದನ್ನ ಕಣ್ಣಾರೆ ಕಣ್ಣೆ ಅಂತೇಳಿ 2023ರಲ್ಲಿ ನಾನು ಒಡನಾಡಿ ಸಂಸ್ಥೆಗೆ ಹೋಗೋದು ಕೂಡ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದೆ. ಆ ಸಂಸ್ಥೆ ಮೂಲಕವಾಗಿ ನಾನು ಏನು SITಗೆ ಹೋಗ್ಬೇಕು ಅನ್ನುವಂತಹ ಒಂದು ತೀರ್ಮಾನ ಮಾಡಿದ್ದೆ ಅಂತೇಳಿ ಈಗಾಗಲೇ republic kannada ದ ಮುಂದೆ ಮಾತಾಡಿರುವಂತದ್ದು. ಆ ಮಂಡ್ಯ ಮೂಲದ ಮಹಿಳೆ ಆ ಹೇಳಿಕೆಯಲ್ಲೂ ಕೂಡ ಸಾಕಷ್ಟು ಗೊಂದಲ ಇರುವಂತದ್ದು. ಈಗಾಗಲೇ ಏನು ಆ ಮಂಡ್ಯ ಮೂಲದ ಮಹಿಳೆ ಒಂದಷ್ಟು ಮಾಹಿತಿಗಳು ಕೊಡ್ತಾರೆ ಪ್ರಕಾರವಾಗಿ ನಿಶ್ಚಲ್ ಜೈಲ್ ಇರ್ಬೋದು, ಜೊತೆಗೆ ಸೌಜನ್ಯದ ಅಪಹರಣ ಆದ ದಿನಾಂಕವನ್ನ ಇಂತಹ ದಿನಾಂಕ ಇಂತಹ ಸಮಯ ಅಂತ ನಿಖರವಾಗಿ ಹೇಳುವಂತಹ ಮಹಿಳೆ ಯಾವ ತಿಂಗಳಲ್ಲಿ ಆಕೆ ಆ ಒಡನಾಡಿ ಸಂಸ್ಥೆಯನ್ನ ಅಂದ್ರೆ ಹೋಗೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು ಅನ್ನೋದಕ್ಕೆ ಕೇಳಿದ ಸಂದರ್ಭದಲ್ಲೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ತಿಂಗಳಲ್ಲಿ ಹೇಳುವಂತದ್ದು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಅಪಹರಣವಾದಂತಹ ದಿನಾಂಕವನ್ನ ಆಕೆ ಮರೀತಾ ಇಲ್ಲ. ಆದ್ರೆ ಆ ಒಡನಾಡಿ ಸಂಸ್ಥೆಗೆ 2023ಕ್ಕೆ ನಾನು ಹೋದ ಸಂದರ್ಭದಲ್ಲೂ ಕೂಡ ಯಾವ ತಿಂಗಳಂತ ಹೇಳಿದ್ರು ಕೂಡ ಆಕೆ ಮರಿತಾ ಇರುವಂತದ್ದು ನೋಡ್ತಾ ಇದ್ರೆ ಸಾಕಷ್ಟು ಒಂದಷ್ಟು ಸಂಶಯಗಳು ಕೂಡ ಉಂಟಾಗ್ತಾ ಇರುವಂತದ್ದು. ಧರ್ಮಸ್ಥಳ ಪ್ರಕರಣದಲ್ಲಿ ಸಾಕಷ್ಟು ಷಡ್ಯಂತ್ರ ನಡೀತಾ ಇದೆ ಅನ್ನುವಂಥದ್ದು ಮೊದಲಿಂದಲೂ ಕೇಳಿ ಬರ್ತಾ ಇರೋ ಆರೋಪಗಳು. ಈಗಾಗಲೇ ಆ ಆರೋಪಗಳಿಗೆ ಈಗಾಗಲೇ ಆ ಗುಂಡಿಗಳು ತೋಡ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದ ಸಾಕ್ಷಿಗಳು ಲಭ್ಯ ಆಗಿಲ್ಲ. ಇನ್ನು 2023ರಲ್ಲಿ ಯಾವಾಗ ಸೌಜನ್ಯ ಪ್ರಕರಣದಲ್ಲಿ ಆ ಒಡನಾಡಿ ಸಂಸ್ಥೆಯಲ್ಲೂ ಕೂಡ ಒಂದು ಕಾರ್ಯಕ್ರಮ ಆಯೋಜನೆ ಆಗಿರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಸೌಜನ್ಯ ಅವರ ಕುಟುಂಬ ಇರ್ಬೋದು, ಮಹೇಶ್ ತಿಮ್ಮರೋಡಿ ಇರ್ಬೋದು, ಗಿರೀಶ್ ಪಟ್ಟಣ ಸೇರಿದಂತೆ ಈ ಸಂತೋಷ್ ರಾವ್ ಯಾರು ಈ ಸೌಜನ್ಯ ಪ್ರಕರಣದ ನಿರ್ದೋಷಿಯಲ್ಲಿ ಹೊರಬಂದಿದ್ದಾರೆ, ಅದು ಸುಮಾರು 10-11 ವರ್ಷಗಳ ಏನು ಜೈಲುವಾಸ ಅನುಭವಿಸಿ ನಿರ್ದೋಷಿ ಹೊರಬಂದಿದ್ರು. ಅವರೆಲ್ಲರೂ ಸೇರಿ ಆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅದಾದ ನಂತರದಲ್ಲಿ ಆ ಧರ್ಮಸ್ಥಳದ ಪ್ರತಿಭಟನೆ ಇರ್ಬೋದು, ಜೊತೆಗೆ Stanley ಅವರು ಕೂಡ ಈಗಾಗಲೇ ರಿಪಬ್ಲಿಕ್ ಕನ್ನಡದ ಮಾತಾ ಸಂದರ್ಭದಲ್ಲೂ ಕೂಡ ನಾನು ಆ ಏನು ಧರ್ಮಸ್ಥಳಕ್ಕೆ ಹೋಗಿ ಒಂದಷ್ಟು ಮನೆಗಳನ್ನ ಭೇಟಿ ಮಾಡಿ ಬಂದಿದೆ ಅಂತ ಹೇಳಿ ಹೇಳ್ತಾ ಇದ್ರು.
Okay okay
ಸೊ ಇವೆಲ್ಲವನ್ನು ಗಮನಿಸ್ತಾ ಹೋಗೋದಾದ್ರೆ SIT ತನಿಖೆ ನಡೀತಾ ಇರೋ ಸಂದರ್ಭದಲ್ಲಿ ಒಂದು ವರದಿ ಸದ್ಯಕ್ಕೆ ಬರಲಿಲ್ಲ ಅನ್ನೋದಾದ್ರೆ ಈ ರೀತಿಯಾದಂತಹ ಆರ್ಟಿಸ್ಟ್ಗಳು ಮುಂದೆ ಇನ್ನು ಸಾಕಷ್ಟು ಬರುವವರಲ್ಲಿ ಯಾವ ರೀತಿ ಅನುಮಾನಗಳಿಲ್ಲ.
okay
ಸೊ ಹೀಗಾಗಿ ಸರ್ಕಾರ ಇದರ ಬಗ್ಗೆ ಒಂದು ಕೂಲಂಕುಷವಾಗಿ ಗಂಭೀರವಾಗಿ ತೆಗೆದುಕೊಂಡು ಇದಕ್ಕೆ ಅಂತ್ಯ ಆಡಲಿಲ್ಲ ಅಂತಂದ್ರೆ ಈ ರೀತಿಯಾದಂತಹ ಆರ್ಟಿಸ್ಟ್ಗಳು ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. Srilakshmi.
right, thank you Vinod ಡೀಟೇಲ್ಸ್ಗಾಗಿ.